ಓಂ ಶ್ರೀ ಗುರುಭ್ಯೋ ನಮಃ. ಪ್ರೀತಿಯ ಕನ್ಯಾ ರಾಶಿಯ ಆತ್ಮೀಯ ಬಂಧುಗಳೇ, ಈ ಸಮಯ ನಿಮ್ಮ ಜೀವನದಲ್ಲಿ ಸೂಕ್ಷ್ಮವಾದ ಆದರೆ ಅತ್ಯಂತ ಪರಿಣಾಮಕಾರಿ ಬದಲಾವಣೆಗಳನ್ನು ತರುವ ಕಾಲಘಟ್ಟವಾಗಿದೆ. ಇಷ್ಟು ದಿನ ನೀವು ಸರಿಯಾದುದನ್ನೇ ಮಾಡಿದರೂ ಫಲ ಮಾತ್ರ ತಡವಾಗುತ್ತಿತ್ತು. ಈ ಥರ ನಿಮಗೆ ಅನಿಸಿರಬಹುದು. ಆದರೆ ನೆನ್ಪಿಟ್ಕೊಂಬಿಡಿ, ನಿಮ್ಮ ಪ್ರತಿಯೊಂದು ಪ್ರಯತ್ನವೂ ವ್ಯರ್ಥವಾಗಿಲ್ಲ. ಅದು ಕೇವಲ ಕಾಲದ ಪರೀಕ್ಷೆಯಲ್ಲಿ ತೇರ್ಗಡೆ ಆಗ್ತಾ ಇತ್ತು. ಕನ್ಯಾ ರಾಶಿಯವರು ಸ್ವಭಾವತಃ ಜವಾಬ್ದಾರಿಯುತರು. ನೀವು ಎಲ್ಲವನ್ನೂ ಲೆಕ್ಕಾಚಾರದಿಂದ ನಡೆಸುವವರು. ಆದರೆ ಇದೇ ಗುಣದಿಂದ ಕೆಲವೊಮ್ಮೆ ನೀವು ನಿಮ್ಮನ್ನೇ ಹೆಚ್ಚು ಒತ್ತಡಕ್ಕೆ ಒಳಪಡಿಸಿಕೊಳ್ತೀರಾ. ಇತರರ ಹೊಣೆಗಾರಿಕೆಗಳನ್ನು ಕೂಡ ನಿಮ್ಮ ಮೇಲೆ ಹೊತ್ತುಕೊಂಡು ನಿಮ್ಮ ಮನಸ್ಸನ್ನು ದಣಿಸಿಕೊಂಡಿದ್ದೀರಿ. ನಿಮ್ಮ ಶಾಂತ ಸ್ವಭಾವವನ್ನು ದುರ್ಬಲತೆ ಅಂತ ಭಾವಿಸಿದವರು ನಿಮ್ಮ ಮೇಲೆ ಅನಗತ್ಯ ಆರೋಪಗಳು ಮತ್ತು ತಪ್ಪು ಅಭಿಪ್ರಾಯಗಳನ್ನು ಕಟ್ಟಿದ್ರು. ಆದರೂ ನೀವು ಸತ್ಯದ ಮಾರ್ಗವನ್ನು ಬಿಡಲಿಲ್ಲ. ಇದೇ ಕಾರಣಕ್ಕೆ ಈಗ ಬ್ರಹ್ಮಾಂಡ ನಿಮ್ಮ ಪರವಾಗಿ ಕಾರ್ಯನಿರ್ವಹಿಸ್ತಾ ಇದೆ. ಮುಂದಿನ ಕೆಲ ದಿನಗಳು, ವಿಶೇಷವಾಗಿ ಮುಂದಿನ 3ರಿಂದ 7 ದಿನಗಳು ಕನ್ಯಾ ರಾಶಿಯವರಿಗೆ ಬಹಳ ಮಹತ್ವದ್ದು ಆದವು. ಈ ಅವಧಿಯಲ್ಲಿ ನಿಮ್ಮ ಜೀವನದಲ್ಲಿ 3 ಸ್ಪಷ್ಟ ಬದಲಾವಣೆಗಳು ಕಾಣಿಸಿಕೊಳ್ಳಲಿವೆ. ಮೊದಲನೆಯದು ಮನಸ್ಸಿನ ಸ್ಪಷ್ಟತೆ. ಇಷ್ಟು ದಿನ ನಿಮ್ಮನ್ನು ಕಾಡುತ್ತಿದ್ದ ಗೊಂದಲಗಳು, ಅನುಮಾನಗಳು ಮತ್ತು ನಿರ್ಧಾರವಿಲ್ಲದ ಸ್ಥಿತಿ ನಿಧಾನವಾಗಿ ದೂರವಾಗಲಿದೆ. ನೀವು ಯಾವ ದಾರಿಗೆ ಹೋಗಬೇಕು ಎಂಬುದು ಈಗ ನಿಮಗೆ ತಾನೇ ಸ್ಪಷ್ಟವಾಗುತ್ತೆ. ಎರಡನೆಯದು ಕೆಲಸ ಮತ್ತು ಆರ್ಥಿಕ ವಿಷಯದಲ್ಲಿ ಸ್ಥಿರತೆ. ನೀವು ಶ್ರಮಪಟ್ಟಿದ ಕ್ಷೇತ್ರದಲ್ಲಿ ಈಗ ಗುರುತು ಸಿಗಲಿದೆ. ಮೇಲಾಧಿಕಾರಿಗಳ ಮೆಚ್ಚುಗೆ, ಹೊಸ ಜವಾಬ್ದಾರಿ ಅಥವಾ ಆದಾಯದಲ್ಲಿ ನಿಧಾನವಾದ ಆದರೆ ಸ್ಥಿರವಾದ ಏರಿಕೆ ಕಾಣಿಸಿಕೊಳ್ಳಲಿದೆ. ಮೂರನೆಯದು ಸಂಬಂಧಗಳಲ್ಲಿ ಸಮತೋಲನ. ನಿಮ್ಮ ಜೀವನದಲ್ಲಿ ಅತಿಯಾದ ಒತ್ತಡ ನೀಡುತ್ತಿದ್ದ ಸಂಬಂಧಗಳು ಸ್ವಾಭಾವಿಕವಾಗಿ ದೂರವಾಗಲಿವೆ ಮತ್ತು ನಿಜವಾದ ಬೆಂಬಲ ನೀಡುವವರು ಮಾತ್ರ ನಿಮ್ಮ ಬಳಿಗೆ ಉಳಿಯುತ್ತಾರೆ. ಇದು ನೋವು ನೀಡುವ ಪ್ರಕ್ರಿಯೆಯಂತೆ ಕಂಡರೂ ಕೂಡ ಅದು ನಿಮ್ಮ ಒಳಿತು. ಕನ್ಯಾ ರಾಶಿಯವರೇ, ಈ ಸಮಯದಲ್ಲಿ ನೀವು ಒಂದು ವಿಷಯದಲ್ಲಿ ಅತ್ಯಂತ ಎಚ್ಚರಿಕೆಯಿಂದ ಇರಬೇಕಾಗುತ್ತೆ. ಅತಿಯಾಗಿ ಚಿಂತಿಸುವುದು ಮತ್ತು ಪ್ರತಿಯೊಂದು ಮಾತನ್ನು ಮನಸ್ಸಿಗೆ ತೆಗೆದುಕೊಳ್ಳುವುದು ನಿಮ್ಮ ಶಕ್ತಿಯನ್ನು ಕುಗ್ಗಿಸಬಹುದು. ಎಲ್ಲರ ಸಮಸ್ಯೆಗಳಿಗೆ ಪರಿಹಾರ ಹುಡುಕುವ ಹೊಣೆ ನಿಮ್ಮದಾಗಬೇಕು ಅಂತ ಏನಿಲ್ಲ. ನಿಮ್ಮ ಮಿತಿಯನ್ನು ಅರಿತುಕೊಳ್ಳುವುದು ಈಗ ಅತ್ಯಂತ ಅಗತ್ಯ. ವಿಶೇಷವಾಗಿ ಹಣದ ವಿಷಯದಲ್ಲಿ ಎಲ್ಲವನ್ನು ಪ್ಲಾನ್ ಮಾಡಿ ನಡೆಯಿರಿ. ಆದರೆ ಭಯದಿಂದ ಹಿಂದೆ ಸರಿಯೋದಕ್ಕೆ ಹೋಗಬೇಡಿ. ನಿಮ್ಮ ಮುಂದಿನ ಯೋಜನೆಗಳನ್ನು ಎಲ್ಲರ ಮುಂದೆ ಹೇಳಿಕೊಳ್ಳೋದಕ್ಕೆ ಹೋಗಬೇಡಿ. ಮೌನವಾಗಿ ಕೆಲಸ ಮಾಡಿ, ಫಲ ಬಂದಾಗ ಮಾತ್ರ ಮಾತನಾಡಿ. ಮುಂದಿನ 7 ದಿನಗಳು ನಿಮ್ಮ ಜೀವನದ ಹೊಸ ಕ್ರಮವನ್ನು ಕಲಿಸುವ ದಿನಗಳಾಗಿರುತ್ತೆ. ಕನ್ಯಾರಾಶಿಯವರ ಜಾತಕದಲ್ಲಿ ಈಗ ಬುಧನ ಪ್ರಭಾವ ಗಟ್ಟಿಯಾಗ್ತಾ ಇದೆ. ಇದು ನಿಮ್ಮ ಬುದ್ಧಿಶಕ್ತಿ, ಮಾತಿನ ಚಾತುರ್ಯ ಮತ್ತು ತೀರ್ಮಾನ ಸಾಮರ್ಥ್ಯವನ್ನು ಕೂಡ ಹೆಚ್ಚಿಸುತ್ತೆ. ಅಧ್ಯಯನ, ಬರವಣಿಗೆ, ವ್ಯಾಪಾರ ಅಥವಾ ಸಂವಹನಕ್ಕೆ ಸಂಬಂಧಿಸಿದ ಕೆಲಸಗಳಲ್ಲಿ ನೀವು ವಿಶೇಷ ಯಶಸ್ಸನ್ನು ಪಡಿತೀರಾ. ಆರೋಗ್ಯದ ವಿಷಯದಲ್ಲೂ ಕೂಡ ನೀವು ಗಮನ ಕೊಟ್ಟರೆ ದೊಡ್ಡ ಸಮಸ್ಯೆಗಳು ದೂರವೇ ಇರುತ್ತೆ. ಈ ಸಮಯದಲ್ಲಿ ವಿಷ್ಣು ಅಥವಾ ದುರ್ಗಾದೇವಿಯ ಪ್ರಾರ್ಥನೆ ನಿಮಗೆ ಒಳಗಿನ ಸ್ಥಿರತೆಯನ್ನು ನೀಡುತ್ತೆ. ಒಂದು ಸರಳ ಪರಿಹಾರ ಹೇಳೋದಾದರೆ, ಬುಧವಾರ ದಿನ ಹಸಿರು ಬಣ್ಣದ ವಸ್ತುವನ್ನು ದೇವರಿಗೆ ಅರ್ಪಿಸಿ.
ನನ್ನ ಮನಸ್ಸು ಶಾಂತವಾಗಿರಲಿ, ನನ್ನ ನಿರ್ಧಾರಗಳು ಸರಿಯಾದ ದಾರಿಗೆ ಕರೆದೊಯ್ಯಲಿ, ಹೀಗಂತ ಮನಸ್ಸಿನಲ್ಲಿ ಪ್ರಾರ್ಥನೆ ಮಾಡಿ. ಈ ಸಣ್ಣ ಕ್ರಮ ನಿಮ್ಮ ಚಿಂತನೆಗಳನ್ನು ಸಮತೋಲನಕ್ಕೆ ತರುತ್ತೆ. ಕನ್ಯಾ ರಾಶಿಯವರೇ, ನೆನ್ಪಿಟ್ಕೊಂಬಿಡಿ, ನೀವು ಗದ್ದಲವಿಲ್ಲದೆ ಸಾಧಿಸುವವರು. ಇಷ್ಟು ದಿನ ತಡವಾದದ್ದು ಸೋಲಲ್ಲ, ಅದು ಸಿದ್ಧತೆ. ಈಗ ನಿಮ್ಮ ಸಮಯ ಆರಂಭವಾಗಿದೆ. ಆತ್ಮವಿಶ್ವಾಸದಿಂದ ಆದರೆ ಶಾಂತವಾಗಿ ಮುಂದೆ ಸಾಗಿರಿ. ನಿಮ್ಮ ಜಯ ನಿಧಾನವಾಗಿಯೂ ದೃಢವಾಗುತ್ತೆ. ನಿಮಗೆಲ್ಲ ಈ ವಿಡಿಯೋ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ ಮತ್ತು ಓಂ ನಮಃ ಶಿವಾಯ ಅಂತ ಕಮೆಂಟ್ ಮಾಡೋದನ್ನು ಮರಿಬೇಡಿ. ಜೈ ಹಿಂದ್, ಜೈ ಭಾರತ್ ಮಾತೆ, ಹರಿ ಓಂ ತತ್ಸತ್, ಸರ್ವೇ ಜನ ಸುಖಿನೋ ಭವಂತು.